ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂದರೆ ಏನು? ಸೈಕೋ ಅಂದರೆ ಮನಸ್ಸು, ಸೋಮ ಅಂದರೆ ದೇಹ. ಡಿ.ವಿ. ಗುಂಡಪ್ಪನವರು ಬಹಳ ಸುಂದರವಾಗಿ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಎದ್ದೆದ್ದು ಬೀಳುತ್ತಿಹೇ, ಗುದ್ದಾಡಿ ಸೋಲುತಿಹೇ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೇ, ಉದ್ಧರಿಸುವೆನು ಜಗವನ್ನೆನ್ನುತಿಯ ಸಕನೆ ನಿನ್ನುದ್ಧಾರವೆಷ್ಟಾಯ್ತೋ ಅಂತ ಕೇಳ್ತಾರೆ ಅವರು. ಆ ಫಿಶ್ಶು ನಾಳೆಯಿಂದ ನಾನು ಕಪ್ಪೆ ಆಗ್ತೀನಿ ಅಂತ ಹೋಗಿ, ತನ್ನದಲ್ಲದನ್ನು ತಾನು ಸಾಧಿಸ್ತೀನಿ ಅಂತ ಹೋಗಿ, ಅದು ಫಿಶ್ ಆಗು ಉಳ್ಕೊಳ್ಳಲ್ಲ, ಕಪ್ಪೆ ಆಗಂತೂ ಆಗೋದೇ ಇಲ್ಲ. ನಾನೊಂದು ಪುಸ್ತಕ ಬರೆದಿದ್ದೇನೆ, ಆ ಪುಸ್ತಕದ ಹೆಸರೇ ಉದ್ಯೋಗಾರ್ಹತೆಯ ಕೌಶಲ್ಯಗಳ ಮಹತ್ವದ ನೀಲಿ ನಕ್ಷೆ ಅಂತ. So knowledge plus action is equal to accomplishment. Unexamined life is not worth living ಅಂತ ಸೋಕ್ರೇಟ್ಸ್ ಹೇಳ್ತಾನೆ. ಅಧ್ಯಾಯ 5 ಶ್ಲೋಕ 6 ಮೊದಲನೇ ಪದ ಉದ್ಧರೇದಾತ್ಮಾನಾತ್ಮಾನಂ ಅಂತ ಹೇಳ್ತಾರೆ ಶ್ರೀಕೃಷ್ಣ ಹೇಳಿದ್ದದು. ಅಂದರೆ
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ನಿಮಗೆ ಒಬ್ಬ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಗಿಂತ ಅಸಾಮಾನ್ಯ ವ್ಯಕ್ತಿಯಾಗಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ತಮ್ಮ ಜೀವನದಲ್ಲಿ ಎದುರಾದಂತಹ ಸಮಸ್ಯೆಗಳನ್ನೆಲ್ಲ ಮೆಟ್ಟಿ ನಿಂತು ತಮ್ಮ ಜೀವನವನ್ನು ಸಾರ್ಥಕವನ್ನು ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಯುವಜನತೆಗೆ ಉದ್ಯೋಗದ ಅರ್ಹತೆಗಳನ್ನು ಪಡೆಯೋದಕ್ಕೆ ಬೇಕಾದಂಥ ಕೌಶಲ್ಯತೆಯನ್ನು ನೂರಾರು ವರ್ಕ್ಶಾಪ್ಗಳ ಮೂಲಕ ಹಾಗೂ ತಮ್ಮ ಪುಸ್ತಕಗಳ ಮೂಲಕ ಅವರ ಕಾರ್ಯವನ್ನು ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಯಾರು ಈ ವ್ಯಕ್ತಿ, ಏನು ಅವರ ಸಾಧನೆ, ಇವೆಲ್ಲ ವಿಷಯ ತಿಳ್ಕೊಬೇಕು ಅಂದರೆ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ವೀಕ್ಷಿಸಲೇಬೇಕು ಗೆಳೆಯರೇ. ಹಾಗಾಗಿ ಇನ್ನೇನು ನಾವು ವಿಡಿಯೋ ಒಳಗಡೆ ಹೋಗೋಣ ಬನ್ನಿ. ನಮ್ಮ ಕಾರ್ಯಕ್ರಮಕ್ಕೆ ಡಾಕ್ಟರ್ BS Ravi Prakash ರವರನ್ನು ಸ್ವಾಗತಿಸೋಣ. ನಮಸ್ತೆ ಸರ್.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸರ್. ನಿಮ್ಮ ಒಂದು ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಸ್ಬೇಕು ಹಾಗೂ ನಿಮ್ಮ ಅನುಭವಗಳು ಹಾಗೂ ನಿಮ್ಮ ಸಾಧನೆಗಳನ್ನು, ಹವ್ಯಾಸಗಳನ್ನು ನಮ್ಮ ವೀಕ್ಷಕರ ಹತ್ರ ಹಂಚಿಕೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ರವಿ ಪ್ರಕಾಶ್ ಅಂತ. ಮೂಲಭೂತವಾಗಿ ನನಗೆ ನನ್ನ ಹೆಸರು ಬಗ್ಗೆನೇ ಬಹಳ ಖುಷಿ ಇದೆ. 1948ನೇ ಇಸ್ವಿನಲ್ಲಿ ಈ ತರಹ ಒಂದು ಒಳ್ಳೆಯ ಹೆಸರನ್ನ ಇಟ್ಟರಲ್ಲ ಅಂತ, ಅಂದರೆ 76 ವರ್ಷಗಳ ಹಿಂದೆ. ಎರಡನೇದು, ನಾನು ಬಸವಟ್ಟಿಗೆ ಅನ್ನುವ ಒಂದು ಮೈಸೂರಿನಿಂದ 36-37 ಕಿಲೋಮೀಟರ್ ದೂರದಲ್ಲಿರುವ ಒಂದು ಹಳ್ಳಿಗೆ ಸೇರಿದವನು. ಮೊದಲನೇ 17 ವರ್ಷಗಳ ಕಾಲ ನಾನು ಹಳ್ಳಿಯ ವಾತಾವರಣದಲ್ಲೇ ಬೆಳೆದೆ. ನನ್ನ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದರು. ಅವ್ರು ಎಲ್ಲೆಲ್ಲಿಗೆ ಟ್ರಾನ್ಸ್ಫರ್ ಆಯಿತು ಅಲ್ಲಲ್ಲಿ ನಾನು ಅವ್ರ ಹಿಂದೆ ಹೋಗಿ ನನ್ನ ಸಣ್ಣ ಪುಟ್ಟ ಸ್ಕೂಲ್ನ ಅಟೆಂಡ್ ಮಾಡಿದೆ. ನಂತರ ನಾನು ಸಿಟಿಗೆ ಬರುವ ಅನಿವಾರ್ಯತೆ ಆಯಿತು. ಮೈಸೂರಿಗೆ ಬಂದೆ, ಮೈಸೂರಿಂದ ಬೆಂಗಳೂರಿಗೆ ಬಂದೆ. ನನ್ನ ಎರಡು ಅನುಭವಗಳು, ಎರಡು ಗೌರ್ಮೆಂಟ್ ಆಫ್ ಕರ್ನಾಟಕ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೇನೆ. ಒಂದು ಡಿಪಾರ್ಟ್ಮೆಂಟ್ ಆಫ್ ಕೋಆಪ್ರೇಷನ್ ಕೇವಲ ಒಂದು ವರ್ಷ, ಅದಾದ ನಂತರ ಇನ್ನೂ ಒಂದೇ ಒಂದು ವರ್ಷ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಕೆಲಸ ಮಾಡಿದ್ದೇನೆ ಮೈಸೂರಿನಲ್ಲಿ. ನಂತರ ಬ್ಯಾಂಗ್ಳೂರಿನ BEL ಫ್ಯಾಕ್ಟ್ರಿನಲ್ಲಿ ಸೇರಿಕೊಂಡೆ. 24 ವರ್ಷ BEL ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡಿ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಆಚೆ ಬಂದು ನನ್ನದೇ ಆದ ಒಂದು ಸಂಸ್ಥೆ ವಿಕಾಸ್ ಸೆಂಟರ್ ಫಾರ್ ಲರ್ನಿಂಗ್ ಅಂತ ಆರಂಭ ಮಾಡಿ ಆ ಸಂಸ್ಥೆಯಲ್ಲಿ ನಾನು ಇಲ್ಲಿಯವರೆಗೆ 1107 ಕಾರ್ಯಕ್ರಮಗಳನ್ನು, ವರ್ಕ್ಶಾಪ್ಗಳನ್ನು ಮಾಡಿ ಮುಗಿಸಿದ ಹೆಮ್ಮೆ ಇದೆ ನನಗೆ. ನನ್ನ ಕಾರ್ಯಕ್ರಮಗಳಲ್ಲಿ ಹೆಮ್ಮೆ ಪಡುವಂಥ ವಿಷಯ ಅಂದರೆ ಇಡೀ ಕಾರ್ಯಕ್ರಮ ಕನ್ನಡದಲ್ಲಿ ಮಾಡಿದ್ದೀನಿ. ಅದರಿಂದ ಹೆಚ್ಚು ಜನಗಳು ಅದನ್ನು ಇಷ್ಟಪಟ್ಟಿದ್ದಾರೆ. ಸುಮಾರು 25,000ಕ್ಕೂ ಹೆಚ್ಚು ಜನಗಳನ್ನು ನಾನು ತಲುಪಿದ್ದೇನೆ ನನ್ನ ಟ್ರೈನಿಂಗ್ಗಳ ಮುಖಾಂತರ. ಇನ್ನು ನಾನಾಗಲೇ ನನ್ನ ವೈಯಕ್ತಿಕವಾಗಿ ಬಹಳ ಆಸಕ್ತಿ ಇರೋ ವಿಷಯ ಅಂದರೆ, ಗ್ರಾಮೀಣ ಭಾಗದಿಂದ ಬಂದವನಾದ ನಾನು ಗ್ರಾಮೀಣ ಭಾಗದಲ್ಲಿರುವ ಯುವಕರ ಕಷ್ಟ ಸುಖಗಳನ್ನು ನೋಡಿದ್ದೇನೆ. ನಿಮಗೆಲ್ಲ ಗೊತ್ತಿರಬಹುದು, ಬಹುಶಃ ಈಗಲೂ ಎಷ್ಟೋ ಕಡೆ ಗ್ರಾಮೀಣ ಭಾಗದಲ್ಲಿರುವ ಯುವಕರು ತಮ್ಮ ಸ್ಕೂಲ್ಗೆ ಹೋಗಬೇಕಾದ್ರೆ ಕಡೆ ಪಕ್ಷ ಒಂದು 3-4 ಮೈಲಿ ನಡೆದು ಹೋಗ್ತಾರೆ ಅಥವಾ ಸೈಕಲಲ್ಲಿ ಹೋಗ್ತಾರೆ. ಅದು ಬೇಸಿಗೆ ಕಾಲ ಆಗಲಿ ಅಥವಾ ಮಳೆಗಾಲ ಆಗಲಿ, ನಾನು ಆ ಥರ ಅನುಭವಿಸಿದ್ದೇನೆ. ಅದರ ಜೊತೆಗೆ ಅವರು ಒಂದು ಓದು ಅಂತ ಮುಗಿಸಿದ ಮೇಲೆ ಅವರೇನು ಎಲ್ಲರೂ ದೊಡ್ಡ ಇಂಜಿನಿಯರು ಡಾಕ್ಟರ್ಗಳಾಗುವ ಸಾಧ್ಯತೆ ಕಮ್ಮಿ. ಯಾಕೆಂದರೆ ಅವರ ತಂದೆ ತಾಯಿಗಳ ವರ್ಷದ ಅಥವಾ ಆದಾಯ ಅಷ್ಟು ಕಮ್ಮಿ ಇರುತ್ತೆ. ಅದರಿಂದ ಅವರು ಆದಷ್ಟು ಬೇಗ ಒಂದು ಕೆಲಸ ಅಂತ ಮಾಡಿ ತಂದೆ ತಾಯಿಗಳಿಗೆ ಸಪೋರ್ಟಾಗಿ ನಿಂತ್ಕೋಬೇಕು ಅಂತ ಕೆಲಸ ಹುಡ್ಕೋಕೆ ಶುರು ಮಾಡ್ತಾರೆ. ಆ ಕೆಲಸ ಹುಡುಕುವಾಗ ಶುರು ಮಾಡುವ ಇದರಲ್ಲಿ ಅವರಿಗೆ ಕೆಲಸಕ್ಕೆ ಹೋಗುವ ಮೊದಲು ಒಂದು ಇಂಟರ್ವ್ಯೂವನ್ನು ಅಟೆಂಡ್ ಮಾಡೋಕ್ಕೆ ಏನೆಲ್ಲ ಕೌಶಲ್ಯಗಳು ಬೇಕು, ಏನೆಲ್ಲ ಸಾಧ್ಯತೆಗಳಿವೆ ಅನ್ನೋದೇ ಅವರಿಗೆ ಗೊತ್ತಿರಲ್ಲ. ಅದು ನಾನು ಐಡೆಂಟಿಫೈ ಮಾಡಿ ಆ ಏರಿಯಾದಲ್ಲಿ ಈಗ ನಾನು ಆನ್ಲೈನ್ ಟ್ರೈನಿಂಗನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನೊಂದು ಪುಸ್ತಕ ಬರೆದಿದ್ದೇನೆ. ಆ ಪುಸ್ತಕದ ಹೆಸರೇ ಉದ್ಯೋಗಾರ್ಹತೆಯ ಕೌಶಲ್ಯಗಳ ಮಹತ್ವದ ನೀಲಿ ನಕ್ಷೆ ಅಂತ. ಈ ಪುಸ್ತಕ ಒಂದು ಬಹಳ ಉಪಯುಕ್ತವಾದ ಪುಸ್ತಕ ಹುಡುಗರಿಗೆ ಅಥವಾ ಉದ್ಯೋಗವನ್ನು ಆರಿಸ್ತಾ ಇರೋ ಹುಡುಗರಿಗೆ ಅಷ್ಟೇ ಅಲ್ಲ, ಇದನ್ನು ಫೈನಲ್ ಇಯರ್ ಡಿಗ್ರಿಯಲ್ಲಿರುವ ಟೀಚರ್ಗಳು ಕೂಡ ಈ ಪುಸ್ತಕದಲ್ಲಿರುವ ಮಾಹಿತಿಯನ್ನು ನೋಡಿ ಅವರು ಬೇಕಾದರೆ ಈ ಹುಡುಗರುಗಳಿಗೆ ಈ ಥರ ನಾನೇನು ಟ್ರೈನಿಂಗ್ ಮಾಡ್ತಾ ಇದ್ದೇನೆ ಅದನ್ನು ಮಾಡ್ಬೋದು. ಅದಕ್ಕೆ ಬೇಕಾದ ಮಾಹಿತಿ ಕೂಡ ಇದೆ. ನನಗೆ ವೈಯಕ್ತಿಕವಾಗಿ ಸಾಧನೆ ಅಥವಾ ಒಂದು ಖುಷಿ ಅಂತ ಅಂದರೆ, ಒಂದು ಹಳ್ಳಿಯಿಂದ ಬಂದ ನಾನು ಬ್ಯಾಂಗ್ಳೂರು ಸಿಟಿಯಲ್ಲಿ ಕಳೆದ 60 ವರ್ಷದಿಂದ BEL ಕೆಲಸದ ಹಿನ್ನೆಲೆಯಲ್ಲಿ ವಾಸ ಇದ್ದೇನೆ. ನನ್ನದೇ ಆದ ರೀತಿಯಲ್ಲಿ ನಾನು ಇವತ್ತು ಒಬ್ಬ ಸಂತುಷ್ಟ, ಸಂಪೂರ್ಣವಾದ ಸಂತುಷ್ಟ ವ್ಯಕ್ತಿ. ನನ್ನ ಹಿನ್ನೆಲೆಯನ್ನು ಗಮನಿಸಿದ್ರೆ ನಾನು ಇವತ್ತು ಒಬ್ಬ ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿದವನು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಹಣದ ದೃಷ್ಟಿಯಿಂದಲ್ಲ, ಬೇರೆ ಹಣವನ್ನು ಬಿಟ್ಟು ಬೇರೆ ಏನೆಲ್ಲ ಕೇಳಿದ್ರೆ, ಮಕ್ಕಳು ಮರಿ 3 ಜನ ಇದ್ದಾರೆ, ಅವರು ಖುಷಿಯಾಗಿದ್ದಾರೆ, ಅವರು ಬಹಳ ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ. ಇದನ್ನೆಲ್ಲ ನೋಡುವಾಗ ನಾನು ಭಗವಂತನ ದಯದಿಂದ ಸಾಕಷ್ಟು ಸಾಧನೆಯನ್ನು ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಆ ನಿಟ್ಟಿನಲ್ಲಿ ಡೈರೆಕ್ಷನ್ ಕೊಡೋಕ್ಕೆ ಕೂಡ ನನಗೆ ಸಾಮರ್ಥ್ಯ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಅನುಭವ ಮತ್ತು ಸಾಧನೆ ಬಗ್ಗೆ ತಿಳಿಸಿದ್ರಿ. ಹಾಗೂ ಒಂದು ರಿಟೈರ್ಡ್ ಲೈಫ್ ಅಂತ ಹೇಳ್ತಾರಲ್ಲ, ಅದಾದಮೇಲೆ ಏನನ್ನ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದೀರಾ?
ಹವ್ಯಾಸ ಇಲ್ಲದೇ ಇದ್ದಿದ್ರೆ ನಾನು ಇಷ್ಟೊಂದು ಆರೋಗ್ಯವಾಗಿ ಇರೋಕ್ಕೂ ಆಗ್ತಿರ್ಲಿಲ್ಲ ಮತ್ತು ಇಷ್ಟೊಂದು ಖುಷಿಯಾಗಿರೋಕ್ಕೂ ಆಗ್ತಿರ್ಲಿಲ್ಲ. ವಿಕಾಸ್ ಸೆಂಟರ್ ಫಾರ್ ಲರ್ನಿಂಗನ್ನು ಹುಟ್ಟುಹಾಕಿದ್ಮೇಲೆ ಟ್ರೈನಿಂಗ್ ಮಾಡೋದು ಅನ್ನೋದು ಒಂದು ಹವ್ಯಾಸ, ಅದೊಂದು ವೃತ್ತಿಯನ್ನು ಹಿಡಿದು ನನ್ನ ಬದುಕನ್ನು ಬಹಳ ಸುರಕ್ಷಿತವಾಗಿ ಇಲ್ಲಿವರೆಗೆ ನಡ್ಸ್ಕೊಂಡ್ಬಂದಿದ್ದೇನೆ. ಜೊತೆಗೆ ಭಗವಂತನ ದಯದಿಂದ ನನಗೆ ನನ್ನದೇ ಆದ ಹವ್ಯಾಸಗಳಿವೆ. ಒಂದು ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಹಾಬಿ ಅಂದರೆ ಕಾರ್ಪೆಂಟ್ರಿ ಮಾಡ್ತೇನೆ ನಾನು.
ಓ,
ಅದಕ್ಕೆ ಮಾಡೋದಕ್ಕೆ ನಾನು ಏನೆಲ್ಲ ಒಂದು ಇದಿರಬಹುದು, ಎಂಥದ್ದು ದೇವರ ಮಂಟಪ ಇರಬಹುದು, ಅಥವಾ ಬಾಕಿ ಅದು ಒಂದು ಕ್ರಿಯೇಟಿವ್ ಆಗಿ ಒಂದು ಪೀಸ್ ಇದ್ರ PVC piece ಉಪಯೋಗಿಸಿ ಒಂದು ಇದ್ರದ್ದು ಟೇಬಲ್ ಲ್ಯಾಂಪ್ ಇರಬಹುದು, ಆ ಥರದ್ದನ್ನೆಲ್ಲ ನಾನು ಮಾಡ್ತೇನೆ. ಅದು ನನ್ನ ಒಳ್ಳೆಯ ಹವ್ಯಾಸ, ಖುಷಿ ಕೊಡುತ್ತದು.
ಇದನ್ನೆಲ್ಲ ಹೇಗೆ ನೀವು ಅಂದರೆ ಕಲ್ತು ಬಂದಿದ್ದ ಹೇಗೆ ಸರ್ ಇದು?
ಇಲ್ಲ, ಅದು ಬಹುಶಃ ಕಲ್ತದ್ದಲ್ಲ ನನಗೆ ನೆನಪಿರೋ ಹಂಗೆ ನನ್ನ ತಾಯಿಯ ತಂದೆ ಕಾರ್ಪೆಂಟ್ರಿ ಕೆಲಸ ಮಾಡೋದು ನೋಡಿದ್ದೇನೆ ನಾನು.
ಹ್ಮ್ ಹ್ಮ್ ಹ್ಮ್
ಆದರೆ ಅಲ್ಲಿಂದನೇ ಬಂದಿರಬೇಕಷ್ಟೆ ಅದು. ಅದಕ್ಕೆ ನಾನು ಹೇಳುವಾಗಲೇ ದೇವರ ದಯೆ ಅಂತಲೇ ಹೇಳ್ತೇನೆ.
ಹ್ಮ್
ಇದು ನಾನು ಕಲ್ತದ್ದಲ್ಲ, ಸಹಜವಾಗಿ ಬಂದಿದೆ. ಅದು ನನ್ನ ಹವ್ಯಾಸ. ಅದು ಬಿಟ್ಟರೆ ನಾನು ಸಂಗೀತ ಕೇಳೋದು ಅಥವಾ ತುಂಬ ಓದ್ತೇನೆ. 3000ಕ್ಕೂ ಹೆಚ್ಚು ಪುಸ್ತಕಗಳಿವೆ ನನ್ನ ಹತ್ರ. ಅದನ್ನು ಬಿಟ್ಟರೆ ನನಗೆ ಇದು ಮೆಕ್ಯಾನಿಕಲ್ ಬಗ್ಗೆ ಬಹಳ ಆಸಕ್ತಿ ಇದೆ. ನೀವೇನೇ ವಸ್ತು ಇದ್ದರೂ ನನ್ನ ಮನೆ ಇಡೀ ಪ್ಲಂಬಿಂಗ್, ನನ್ನ ಮನೆ ಇಡೀ ಎಲೆಕ್ಟ್ರಿಸಿಟಿಯ ಕೆಲಸಗಳನ್ನ ನಾನು ಹೊರಗಡೆ ಯಾರನ್ನೂ ಕರೆದು ಮಾಡಿಸಲ್ಲ. ನಾನು ಎಲ್ಲೂ ಕಲ್ತಿಲ್ಲ, ಆದರೆ ಅದನ್ನು ಮಾಡ್ತಾನೆ. ನನಗನ್ಸೋದು ನಾನು ಒಬ್ಬನೇ ಅಲ್ಲ ಇದರಲ್ಲಿ ಹೆಮ್ಮೆ ಪಡೋ, ಪ್ರತಿಯೊಬ್ಬರಿಗೂ ಇದೆ. ಆ ಅಂಜಿಕೆಯನ್ನು ಬಿಟ್ಟು, ಚಳಿ ಬಿಟ್ಟು ನೀರಿಗೆ ಇಳಿದ್ರೆ ಏನು ಖುಷಿ ಕೊಡುತ್ತೆ ಅಂದರೆ ನೀವು ಅನುಭವಿಸಿ ಅದನ್ನು ಇದು ಮಾಡಬೇಕು.
ಹೌದು.
ಆ ಖುಷಿ ಇದೆ ನನಗೆ,
ನನ್ನ ಪ್ರಶ್ನೆ ಏನಂದರೆ, ಇವಾಗ ಗೊಂದಲಕ್ಕೀಡಾದ ಮನಸ್ಸನ್ನು ರೂಪಿಸ್ಕೊಳ್ಳೋದಕ್ಕೆ ಯಾವುದಾನ ಒಂದು ಸರಿಯಾದ ಮಾರ್ಗ ಇದೆಯಾ?
ಖಂಡಿತ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಒಂದೆರಡು ವಿಷಯಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು ವೀಕ್ಷಕರು. ಮೊಟ್ಟ ಮೊದಲನೇದು, ನಾನು ವಿಕಾಸ್ ಸೆಂಟರ್ ಫಾರ್ ಲರ್ನಿಂಗ್ ಅಂತ ನನ್ನ ಸಂಸ್ಥೆಗೆ ಹೆಸರಿಟ್ಟಿದ್ದಾನೆ. ಅಲ್ಲಿ ವಿಕಾಸ ಅನ್ನೋದಕ್ಕೇನೆ ನಾವು ಮೂರು ಅಕ್ಷರಗಳನ್ನು ಸೇರಿಸಿದ್ದೇವೆ, ವಿ, ಕ ಮತ್ತು ಸ. ಅಲ್ಲಿ ವಿ ಅಂದರೆ ವಿದ್ಯೆ, ಕ ಅಂದರೆ ಕಾರ್ಯ, ಮೂರನೇದು ಸಿದ್ಧಿ ಆಗುತ್ತೆ ಅಂತ. ಅಂದರೆ ಯಾವುದೇ ಸಿದ್ಧಿಯನ್ನು, ಅದು ಎಷ್ಟೇ ದೊಡ್ಡದಾಗಲಿ ಎಷ್ಟೇ ಚಿಕ್ಕದಾಗಲಿ, ಏನೇ ಸಿದ್ಧಿಯನ್ನು ನೀವು ನಿಮ್ಮದಾಗಿಸ್ಕೋಬೇಕಾದ್ರೆ ಅದರ ಹಿಂದೆ ಕಾರ್ಯ ಆಗಬೇಕು. ಕಾರ್ಯ ಏನು ಕಾರ್ಯ ಆಗಬೇಕು ಅನ್ನೋಕ್ಕೆ ನಿಮಗೆ ತಿಳುವಳಿಕೆ ಇರಬೇಕು, ವಿದ್ಯೆ ಇರಬೇಕು, ತಿಳುವಳಿಕೆ ಇರಬೇಕು.
ಹೌದು
So knowledge plus action is equal to accomplishment ಅಂತ ನನ್ನ ಈಕ್ವೇಷನ್ನು. ಅದಕ್ಕೆ ವಿದ್ಯಾ ಕಾರ್ಯ ಸಿದ್ಧಿಗೆ ವಿಕಾಸ್ ಅಂತ ಸಂಸ್ಥೆ ಇಟ್ಟಿದ್ದೇನೆ. ಅದಕ್ಕಿಂತ ಹೆಚ್ಚಿಗೆ ನೀವು ಗಮನಿಸಬೇಕಾಗಿರೋದು ಮತ್ತು ನಿಮ್ಮ ಪ್ರಶ್ನೆಗೆ ಉತ್ತರ ಅಲ್ಲಿದೆ. ಆ ವಿಕಾಸ್ ಸಂಸ್ಥೆಯ ತಳಹದಿ ಅಂತಲೇ ನಾನು ಭಗವದ್ಗೀತೆಯ ಒಂದು ಪದವನ್ನು ತಗೊಂಡಿದ್ದೇನೆ. ಅಲ್ಲೊಂದು ಪದ ಇದೆ, ಅಧ್ಯಾಯ 5 ಶ್ಲೋಕ 6 ಮೊದಲನೇ ಪದ, ಉದ್ಧರೇದಾತ್ಮಾನಾತ್ಮಾನಂ ಅಂತ ಹೇಳ್ತಾರೆ ಶ್ರೀಕೃಷ್ಣ ಹೇಳಿದ್ದದು. ಅಂದರೆ ನಿನ್ನ ಉದ್ಧಾರ ನೀನೇ ಮಾಡ್ಕೋಬೇಕು ಅಂತ.
ಹೌದು
ಅಷ್ಟು ಸುಂದರವಾದ ಪದ ಅದು, ನಿನ್ನ ಉದ್ಧಾರವನ್ನು ನೀನೇ ಮಾಡ್ಕೋಬೇಕು ಅಂತ. ಅಂದರೆ ನಾವೆಲ್ಲ ಈಗ ನೋಡಿ, ನನ್ನನ್ನು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಈ ಪುಣ್ಯಾತ್ಮರು, ಇದು ನನಗೆ ಬಹಳ ಉಪಯುಕ್ತವಾದ ಇದು. ಅದಕ್ಕೋಸ್ಕರ ನಾನು ಅವ್ರ ಜೊತೆ ಸಹಕರಿಸ್ತೇನೆ, ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ನನ್ನ ಉದ್ಧಾರಕ್ಕೆ ಅಂತ ಹೇಳಿದಾಗ ನಾನು ನಡ್ಕೊಳ್ಳೋ ರೀತಿ ಬೇರೆ ಈ ಪರಿಸ್ಥಿತಿಯಲ್ಲಿ. ಅದಲ್ಲದೆ ಇವರು ಇದಕ್ಕೆ ಬಂದಿದ್ದಾರೆ, ನಾನ್ಯಾಕೆ ಅಂತ ನಾನೇನಾದ್ರು ಆ ಆ್ಯಟಿಟ್ಯೂಡ್ ಬದಲಾವಣೆ ಮಾಡಿಕೊಂಡ್ರೆ ಆಗ ನನ್ನ ನಡವಳಿಕೆಯಲ್ಲಿ ವ್ಯತ್ಯಾಸ ಆಗ್ತದೆ.
ಹೌದು.
ನಾನು ಭಾಳ ಸೂಕ್ಷ್ಮವಾಗಿ ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೇನೆ, ಸರಿಯಾಗಿ ಗಮನಿಸಿ. ನಾನು ಈಗೇನು ಹೇಳ್ತಾ ಇದ್ದೇನೆ ಅದು ಬಹಳ ಬಹಳ ಪ್ರಮುಖವಾದ ಅಂಶ. ನಮ್ಮ ನಮ್ಮ ನಡವಳಿಕೆಯಲ್ಲಿ ನಾವು ಪ್ರತಿ ಕ್ಷಣದಲ್ಲಿ ನನ್ನ ಅವಶ್ಯಕತೆಗಳ ಪೂರೈಕೆಗೆ ನಾನು ಅನಿವಾರ್ಯವಾಗಿ ಇನ್ನೊಬ್ಬನ ಅವಲಂಬಿಸುವ ವ್ಯವಸ್ಥೆ ಆಗಿಬಿಟ್ಟಿದೆ ಸೃಷ್ಟಿಯಲ್ಲಿ. ಆದ್ದರಿಂದ ಪ್ರತಿ ಕೆಲಸದ ಹಿನ್ನೆಲೆಯಲ್ಲಿ ಈತ ಅಥವಾ ಈಕೆ ನನ್ನ ಉದ್ಧಾರಕ್ಕೆ ಮಾಡ್ತಾ ಇದ್ದಾರೆ ಅನ್ನೋ ಭಾವನೆಯಲ್ಲಿ ನಾನು ವರ್ತಿಸಿದ್ರೆ ನಾನು ಬೆಳಿತೇನೆ. ಹಾಗಲ್ಲದೆ ಇವ್ರ ಉದ್ಧಾರಕ್ಕೆ ನಾನು ಮಾಡ್ತಾ ಇದ್ದೀನಿ ಅಂತಾದರೆ ಆಗಲ್ಲ.
ಒಂದು ರೀತಿಯಲ್ಲಿ ಒಬ್ರಿಗೊಬ್ರು ಅವಲಂಬಿಸ್ಕೊಂಡೇ ಇದ್ದೀವಿ ಎಲ್ಲರೂ ಮನುಷ್ಯರು ಅಂದಮೇಲೆ.
ಹೌದು ಹೌದು, ನಾನು ನಿನಗಿದ್ದರೆ ನೀ ನನಗೆ ಅನ್ನುವ ಅವಲಂಬನೆ ಸೃಷ್ಟಿಯಲ್ಲಿ ಅದು ಬಿಲ್ಟಿನ್ ಆಗಿಬಿಟ್ಟಿದೆ.
ಹೌದು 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 ಹೌದು
ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದನ್ನು ಸಂಬಂಧಪಟ್ಟಾಗೆ ಡಿ.ವಿ. ಗುಂಡಪ್ಪನವರು ಬಹಳ ಸುಂದರವಾಗಿ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ಎದ್ದೆದ್ದು ಬೀಳುತ್ತಿಹೇ ಗುದ್ದಾಡಿ ಸೋಲುತ್ತಿಹೇ ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತಿಹೇ ಉದ್ಧರಿಸುವೆನು ಜಗವನ್ನೆನ್ನುತಿಯ ಸಕನೆ ನಿನ್ನುದ್ಧಾರವೆಷ್ಟಾಯ್ತೋ ಅಂತ ಕೇಳ್ತಾರೆ ಅವರು. ಅಂದರೆ ನೀನು ಸುಮ್ಮನೆ ಖಾಲಿ ಮಡಕೆಗೆ ಕಲ್ಲಾಕಿ ಆಡಿಸಿ ಗಳಗಳ ಅಂತ ಶಬ್ದ ಮಾಡ್ಕೊಂಡಿದೆಯಲ್ಲ, ನಿನ್ನ ಉದ್ಧಾರ ಆಗ್ತಾ ಇದೆಯಾ?
ಪ್ರತಿದಿನ ನಿನ್ನ ನಡವಳಿಕೆಯಲ್ಲಿ, ನೀನು ಮಾಡುವ ಕೆಲಸದಲ್ಲಿ ನನ್ನ ಉದ್ಧಾರ ಆಗ್ತಾ ಇದೆಯಾ ಅಂತ ಪ್ರಶ್ನೆ ಕೇಳಿಕೊಂಡ್ರೆ ನಿಮ್ಮೊಳಗಡೆಯಿಂದನೇ ಸರಿಯಾದ ಸತ್ಯವಾದ ಉತ್ತರ ನಿಮಗೆ ಸಿಕ್ಕುತ್ತೆ.
ಹೌದು,
ಆ ಉತ್ತರ ನಿಮಗೆ ಪೂರಕವಾಗಿದ್ದರೆ ನೀವು ಸರಿಯಾದ ದಾರಿನಲ್ಲಿದ್ದೀರಿ, ಇಲ್ಲದೇ ಇದ್ದರೆ ತಪ್ಪು ದಾರಿನಲ್ಲಿದ್ದೀರಿ ಅನ್ನೋದು ನಿಸ್ಸಂಶಯವಾಗಿ ಯಾರೂ ಹೇಳಬಹುದಾದ ಸಲಹೆ. ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರೋದು ಈ ಸಂದರ್ಭದಲ್ಲಿ ಅಂದರೆ, unexamined life is not worth living ಅಂತ ಸೋಕ್ರೇಟ್ಸ್ ಹೇಳ್ತಾನೆ. ನಾನಾಗಲೇ ಏನು ಹೇಳಿದೆ ಅದಕ್ಕೆ ಪೂರಕವಾಗಿದೆ ಈ ಮಾತು. ಅಂದರೆ ನಾವು ನಮ್ಮ ನಮ್ಮ ಬಗ್ಗೆ, ನಾನು ಯಾಕೆ ಹೀಗೆ, ನನಗೇನು ಬೇಕು, ಮೊಟ್ಟ ಮೊದಲಿಗೆ ನನಗೇನು ಬೇಕು, ನಾನು ಈಗ ವರ್ತಿಸ್ತಾ ಇರುವ ರೀತಿಯಲ್ಲಿ ನನಗೆ ಬೇಕಾದ್ದು ಸಿಗುತ್ತಾ ನನಗೆ, ನನ್ನ ಸಂಬಂಧಗಳು ಜನಗಳ ಜೊತೆ ಚೆನ್ನಾಗಿದೆಯಾ, ನನ್ನ ಮಾತುಕತೆ ನಾನು ಹೀಗಲ್ಲದೆ ಇನ್ನೂ ಇಂಪ್ರೂವ್ ಮಾಡಿಕೊಂಡು ಚೆನ್ನಾಗಿ ಮಾತುಕತೆ ಆಡೋದನ್ನು ಕಲಿಬಹುದಾ ಅಂತ ಚಿಂತನೆಗೆ ಸಿಕ್ಕಿದ್ರೆ, ಅಂತ ಎಕ್ಸಾಮಿನ್ ಮಾಡೋಕ್ಕೆ ಹೊರಟ್ರೆ ಬಹಳ ಸುಂದರವಾದ ಉತ್ತರಗಳು ಸಿಗುತ್ತೆ. ನಿಮಗೆ ನೀವೇ ಗುರುಗಳಾಗ್ತೀವಿ, ನಮಗೆ ನಾವೇಗಳೇ ಗುರುಗಳಾಗ್ತೀವಿ. ಆಗ ನಿಮಗೆ ಬೇಕಾದ್ದು ಸರಿಯಾದ ಟೈಮಲ್ಲಿ ಸರಿಯಾದ ಜಾಗಕ್ಕೆ ಕರ್ಕೊಂಡು ಹೋಗ್ತತೆ ಯಾವುದೋ ಒಂದು ಕಾಣದ ಕೈ. ಆಗ ನಾವು ಬೆಳೀತೇವೆ. ನಿಜವಾಗಿ ಬಹಳ ಒಳ್ಳೆಯ ನಡವಳಿಕೆ ಅದು, if you start examining yourself.
ಭಾಳ ಚೆನ್ನಾಗಿ ವಿವರಣೆ ನೀಡಿದರೆ. ಒಂದು ಭಗವದ್ಗೀತೆಯ ಶ್ಲೋಕದ ಅರ್ಥ ಆಗಿರ್ಬೋದು, DVG ಗುಂಡಪ್ಪನವರು ಬರೆದಂಥ ಒಂದು ಅರ್ಥ ಆಗಿರ್ಬೋದು, ಭಾಳ ಚೆನ್ನಾಗಿ ವಿವರಣೆ ನೀಡಿದ್ದೀರಾ. ಹಾಗೆ ನಮಗೆ ನಮ್ಮ ಜೀವನದಲ್ಲಿ ಒಂದು ಮೆಕ್ಯಾನಿಕಲ್ ಲೈಫ್ ಆಗಿಬಿಟ್ಟಿದೆ ಸರ್. ಸೊ ಈ ಮೆಕ್ಯಾನಿಕಲ್ ಲೈಫಲ್ಲಿ ಒಬ್ರಿಗೊಬ್ರು ಸಮಯನೇ ಕೊಡೋಕ್ಕಾಗ್ತಾ ಇಲ್ಲ. ಇವಾಗ ಇವಾಗ ಇರೋ ಯುವಜನತೆ ಉದ್ಯೋಗಕ್ಕೆ ಯಾರು ಹೋಗ್ತಾ ಇದ್ದಾರೆ, ಇದನ್ನು ನಾವು ಈ ನಮ್ಮ ಜೀವನದಲ್ಲಿ ನಮ್ಮ ಉದ್ಧಾರಕ್ಕೆ ಒಂದು ಆಧ್ಯಾತ್ಮಿಕತೆ ಎಷ್ಟು ಬದಲಾವಣೆಯನ್ನು ತರುತ್ತೆ ನಮ್ಮ ಜೀವನಕ್ಕೆ, ಆಧ್ಯಾತ್ಮಿಕತೆ ನಮ್ಮ ಜೀವನಕ್ಕೆ ಬೇಕಾ, ಅದ್ರ ಬಗ್ಗೆ ನೀವು ತಿಳಿಸ್ಕೊಡ್ಬೇಕು.
ಆಧ್ಯಾತ್ಮಿಕತೆ ಬೇಕಾ ಅನ್ನುವ ಮಾತಿಗೆ ಎರಡು ಮಾತಿಲ್ಲ, ಖಂಡಿತವಾಗಿ ನನ್ನ ಉತ್ತರ ಬೇಕು ಬೇಕು ಅನ್ನೋದು ನನ್ನ ಉತ್ತರ. ಎರಡನೇದು, ಎಷ್ಟು ನೀವು ಒಳಗಡೆ ಹೋಗ್ತೀರಿ. ಒಂದು ಮಾತಿದೆ ಈ ಥರದ್ದು, ನಿಮ್ಮಲ್ಲಿ ಎಷ್ಟು ಜನ ಈ ಮಾತನ್ನು ಕೇಳಿದಿರಿ ಗೊತ್ತಿಲ್ಲ. In reality we are spiritual beings here for human experience ಅಂತ. ಅಂದರೆ ನಾವು ನಿಜವಾಗಿ ಆಗಲೇ ಆಧ್ಯಾತ್ಮಿಕತೆಯನ್ನು ತಿಳ್ಕೊಂಡಿರೋರು, ನಾವು ಸ್ಪಿರಿಚುವಲ್ ಬೀಯಿಂಗ್ಸು. ಇಲ್ಲಿ ತಮಾಷೆಗೆ ಒಂದು ಹ್ಯೂಮನ್ ಎಕ್ಸ್ಪೀರಿಯನ್ಸ್ ಬೇಕು, ಅದಕ್ಕೋಸ್ಕರ ಭೂಮಿಯಲ್ಲಿ ಹುಟ್ಟಿದ್ದೀವಿ ಅನ್ನೋದು ಒಂದು ಮಾತಿದೆ. ನಾವು ಅದನ್ನು ಉಲ್ಟಾ ಮಾಡಿಕೊಂಡು ನಾನೊಬ್ಬ ಮನುಷ್ಯ ಇನ್ನೇನೋ ಆಗಬೇಕು ಅಂತ ಹೊರಟಿದ್ದೀವಿ, ಅದು ಸರಿಯಲ್ಲ. ಇನ್ನು ನೀವು ಹೇಳಿದ ಬದುಕು ಅದು ಎಸ್ಪೆಷಲಿ ಟೈರ್ 1 ಸಿಟಿ ಅಂತ ಬ್ಯಾಂಗ್ಳೂರು ಸಿಟಿಯಲ್ಲಿ ನಾನು ಕಳೆದ 60 ವರ್ಷದಿಂದ ವಾಸ ಮಾಡ್ತಾ ಇದ್ದೇನೆ. ಇಲ್ಲಿಯ ಬದುಕನ್ನು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಗೊತ್ತಿದ್ದು ನಾವು ಏನು ಹೇಳ್ತೇವೆ, ರಾತ್ರಿ ಕಂಡ ಹಳ್ಳಕ್ಕೆ ಬೆಳಗ್ಗೆ ಬಿದ್ದಾಗೆ ಅನ್ನೋ ಅರ್ಥದಲ್ಲಿ ನಾವು ಬದುಕನ್ನು ನಡೆಸ್ತಾ ಇದ್ದೇವೆ ಇಲ್ಲಿ. ಅಂದರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದೇವೆ. ಒಂದು ರಿಸರ್ಚ್ ಪ್ರಕಾರ 82% ಜನಗಳು ನಮ್ಮ ದೇಶದಲ್ಲಿ ಸೈಕೋಸೊಮ್ಯಾಟಿಕ್ ಡಿಸಾರ್ಡರಿಂದ ಸಫರ್ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತೆ. ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂದ್ರೆ ಏನು? ಸೈಕೋ ಅಂದರೆ ಮನಸ್ಸು, ಸೋಮ ಅಂದರೆ ದೇಹ. ಮನಸ್ಸಿಗೆ ಆದ ಕಿರಿಕಿರಿ ದೇಹದ ಮೇಲೆ ತೋರಿಸ್ಕೊಳ್ತಾ ಇದೆ. ಅದು ದೇಹಕ್ಕಾಗಿರೋ ನೋವು ಅಲ್ಲ, ಅದು ಮನಸ್ಸಿಗಾಗಿರೋ ನೋವು. ಆ ಕಿರಿಕಿರಿ ದೇಹದ ಮೇಲೆ ತೋರಿಸ್ಕೊಳ್ಳುತ್ತೆ. ಅದನ್ನು ಸೈಕೋಸೊಮ್ಯಾಟಿಕ್ ಡಿಸೀಸ್ ಅಂತ ಕರೀತಾರೆ. ಇದಕ್ಕೊಂದು ತಡ್ಕೊಳ್ಳುವ ಒಂದು ಪರಿಮಿತಿ ಇದೆ. ಆ ಪರಿಮಿತಿಗಿಂತ ಜಾಸ್ತಿ ಆದಾಗ ಅದು ಎಲ್ಲೋ ಒಂದು ಕಡೆ ಎಕ್ಸ್ಪ್ರೆಸ್ ಮಾಡಬೇಕು, ಅದು ಎಕ್ಸ್ಪ್ರೆಸ್ ಮಾಡಬೇಕು. ಈಗ ಉದಾಹರಣೆಗೆ ಹೀಗೆ ನೋಡಿ, ನೀವು ಪ್ರತಿದಿನ ಆಫೀಸ್ಗೆ ಹೋಗ್ತೀರಿ, ನೀವೊಂದು ಸುಂದರವಾದ ಹೆಣ್ಮಗು ಅಂತ ಇಟ್ಕೊಳ್ಳಿ. ಪ್ರತಿದಿನ ಆಫೀಸ್ಗೆ ಹೋಗ್ತೀರಿ, ನೀವು ಸುಂದರವಾಗಿರೋದು ನಿಮ್ಮ ತಪ್ಪಲ್ಲ, ಖಂಡಿತ ಸರಿ. ಆದರೆ ನೀವು ಸುಂದರವಾಗಿದ್ದೀರಿ, ಪ್ರತಿದಿನ ಆಫೀಸಿಗೆ ಹೋಗ್ತೀರಿ ಅಂದಾಗ ನಿಮ್ಮನ್ನು ನೋಡುವ ಜನ, ನಿಮ್ಮ ಬಾಸ್ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಮಗದೊಬ್ಬ ಆಗಿರ್ಬೋದು, ನೋಡುವ ಜನ ಬೇರೆ ಬೇರೆ ರೀತಿಯಲ್ಲಿ ನೋಡ್ತಾರೆ, ಏನೋ ಇಂಡೈರೆಕ್ಟಾಗಿ ಕ್ರಿಟಿಸೈಸ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಅದನ್ನು ನಿಮಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಒಂದು ದಿವಸ ತಡ್ಕೊಳ್ತೀರಿ, 2 ದಿವಸ ತಡ್ಕೊಳ್ತೀರಿ, ಆದರೆ ಯಾವತ್ತೋ ಒಂದಿನ ತಡ್ಕೊಳಕ್ಕಾಗದೇ ಇದ್ದಂಗೆ ನಿಮಗೆ ಬಹುಶಃ ಮೈಗ್ರೇನ್ ಹೆಡೇಕ್ ಬಂದ್ಬಿಡುತ್ತೆ. ನೀವು ಯಾರಿಗೆ ಹೇಳ್ತೀರಿ ಈ ಮೈಗ್ರೇನ್ ಹೆಡೇಕ್ಗೂ ನಿಮ್ಮ ಆಫೀಸ್ನಲ್ಲಿ ನಿಮ್ಗೆ ಆಗ್ತಾ ಇರುವ ಇಂಡೈರೆಕ್ಟ್ ಇದಕ್ಕೂ ಸಂಬಂಧ ಇದೆ ಅಂತ? ನೀವು ಯಾರು ಹೇಳಿದ್ರು ಯಾರು ನಂಬಲ್ಲ. ಆದರೆ ಮೈಗ್ರೇನ್ ಹೆಡೇಕ್ ಬಂದಿರೋದು ಆ ಒತ್ತಡವನ್ನು ನೀವು ತಡ್ಕೊಳಕ್ಕಾಗದೇ ಇರೋದ್ರಿಂದ. ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇನ್ನು ಸ್ವಲ್ಪ ನೀವು ಆಳವಾಗಿ ಯೋಚನೆ ಮಾಡಿ. ನಾನು ಏನೇ ಹೇಳ್ತಾ ಇದ್ದೀನಿ ಅದರ ಸ್ವಲ್ಪ ಗಂಭೀರವಾಗಿ ಚಿಂತನೆ ಮಾಡಿ. 82% ಕಾಯಿಲೆಗಳು ನಮ್ಮದು ಇವತ್ತು. ನಾವು ನಮ್ಮ ಮನಸ್ಸಿಗಾಗದ ಕಿರಿಕಿರಿಯನ್ನು ಹೇಳ್ಕೊಳ್ಳಿಕ್ಕಾಗದೆ, ಅದಕ್ಕೆ ಅದು ಅದು ಇದಾಗಕ್ಕೆ ಕಮ್ಮಿ ಮಾಡ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳದೆ ಸುಮ್ಮನೆ ಅಕ್ಯುಮುಲೇಟ್ ಮಾಡಿಕೊಂಡು ಸಫರ್ ಮಾಡ್ತಾ ಇದ್ದೇವೆ. ಬೇಕಿಲ್ಲ ಇದು. ಸಂಪಾದನೆ ಮಾಡ್ತೇನೆ ನಿಜ, ಆದರೆ ಸಂಪಾದನೆ ಮಾಡಿ ಕಡೆಯಲ್ಲಿ ಯಾವುದೋ ಒಂದು ದೊಡ್ಡ ಹಾಸ್ಪಿಟ್ಲ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ಪರಿಸ್ಥಿತಿ ಬಂದರೆ ಯಾಕೆ ಆರೋಗ್ಯ ಕೆಡಿಸ್ಕೊಳ್ಳೋದು, ಯಾಕೆ ಆರೋಗ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋಕೆ ಸಂಪಾದನೆ ಮಾಡೋ ದುಡ್ಡನ್ನು ಕೊಡೋದು ಬೇಡ. ಸ್ವಲ್ಪ ಗಂಭೀರವಾಗಿ ಚಿಂತನೆ ಮಾಡಿ. ಪ್ರತಿದಿನ ನಿರ್ದಿಷ್ಟವಾಗಿ ನನ್ನ ಸಾಮರ್ಥ್ಯ ಏನೋ ಅದಕ್ಕೆ ಸಂಬಂಧಪಟ್ಟದ್ದನ್ನು, ಅಂದರೆ ನಾನೇನು ಹೇಳ್ತಾ ಇದ್ದೀನಿ, ಹಸಿದಾಗ ತಿಂದು, ದಣಿದಾಗ ರೆಸ್ಟ್ ತಗೊಂಡು ಅಥವಾ ಮಲಗಿ ಇಷ್ಟಪಟ್ಟ ಕೆಲಸವನ್ನು ಖುಷಿಯಿಂದ ಮಾಡಿದ್ರೆ ನಾವೆಲ್ಲ ಆರೋಗ್ಯವಾಗಿರ್ತೀವಿ, ಆರೋಗ್ಯ ಕೆಡೋ ಪರಿಸ್ಥಿತಿನೇ ಬರಲ್ಲ. ದುರಾದೃಷ್ಟಕ್ಕೆ ನಮಗೆ ಮೊಟ್ಟ ಮೊದಲಿಗೆ ನಾವು ಹಸಿದಾಗ ತಿನ್ನುವ ವ್ಯವಸ್ಥೆ ಕೂಡ ಇಲ್ಲದೆ ಯಾವುದೋ ಒಂದು ಫಿಕ್ಸೆಡ್ ಟೈಮಲ್ಲಿ ಏನನ್ನೋ ತಿನ್ನೋ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೇವೆ. ಮತ್ತು ದಣಿದಾಗ ರೆಸ್ಟ್ ತಗೊಳಕ್ಕಾಗೋದೇ ಇಲ್ಲ. ಎಸ್ಪೆಷಲಿ ಈ ನಾವೆಲ್ಲ ನಮಗೆಲ್ಲ ಗೊತ್ತಿರೋ ವಿಷಯ ಅಂದರೆ, ಪ್ರತಿಯೊಂದು ಸಂಸಾರದ ಬ್ಯಾಕ್ ಬೋನ್ ಅಂತ ನಾವೇನು ಕರೆದ್ರೆ ಅದು ಸಂಸಾರವನ್ನು ನಡೆಸ್ತಾ ಇರುವ ಗೃಹಿಣಿ. ಗಂಡಸು ಅವನದೇ ಆ ಜವಾಬ್ದಾರಿ ನಿರ್ವಹಿಸ್ತಾನೆ, ಆದರೆ ಅದಕ್ಕಿಂತ ಹೆಚ್ಚಿಗೆ ಜವಾಬ್ದಾರಿಯನ್ನು ಸುಲಲಿತವಾಗಿ ಒಂದು ಸಂಸಾರ ಖುಷಿಯಿಂದ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಗೃಹಿಣಿಯ ಜವಾಬ್ದಾರಿ ತುಂಬ ಇದೆ ಆಕೆದು. ಆಕೆ 2-3 ಶಿಫ್ಟ್ ದುಡಿದು ದಣದು ಇದು ಯಾವುದೂ ಮಾಡೋಕ್ಕಾಗ್ತಾ ಇಲ್ಲ ಅವಳಿಗೆ. ಹಸಿದಾಗ ತಿನ್ನೋಕ್ಕೂ ಆಗ್ತಾ ಇಲ್ಲ, ದಣದಾಗ ರೆಸ್ಟ್ ತಗೊಳ್ಳೋಕ್ಕೂ ಆಗ್ತಾ ಇಲ್ಲ, ತಾನು ಇಷ್ಟಪಟ್ಟ ಕೆಲಸವನ್ನು ಮಾಡೋಕ್ಕೂ ಆಗ್ತಾ ಇಲ್ಲ. ನೋಡಿ, ಇಷ್ಟಪಟ್ಟ ಕೆಲಸವನ್ನು ಮಾಡಿದ್ರೆ ದಣವಾಗಲ್ಲ. ನಾನು ಟ್ರೈನಿಂಗ್ ಮಾಡ್ತಾನೆ, ಕೆಲವು ಸಲ 5 ದಿನ ವಾರದಲ್ಲಿ ಇಡೀ 5 ದಿನ ಸ್ಟೇಜ್ ಮೇಲೆ ನಿಂತಿರ್ತೇನೆ, ಬೆಳಗ್ಗೆ 9ರಿಂದ 5 ಗಂಟೆವರೆಗೆ. ನನಗೆ ದಣವಾಗಲ್ಲ. ಸ್ವಲ್ಪ ಒಂದು ಒಳ್ಳೆ ಪಾಯಿಂಟಿಗೆ ನಾನು ಇದೇ ಸಂದರ್ಭದಲ್ಲಿ ಹೇಳ್ಬಿಡ್ತಾನೆ, ನಮ್ಮ ಎಜುಕೇಷನ್ ಸಿಸ್ಟಮ್ ಮೂಲಭೂತವಾಗಿ ಈ ವಿಷಯಗಳಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ದುರಾದೃಷ್ಟಕ್ಕೆ ನಾವು ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ನೆಮ್ಮದಿಯಾಗಿದ್ದವರ ನೆಮ್ಮದಿಯನ್ನು ಕೆಡಿಸುವ ರೀತಿ ಆಗ್ತಾ ಇದೆ. ಅದಕ್ಕೆ ನಾವೆಲ್ಲ ಶ್ರಮಪಟ್ಟು ಸರಿ ಮಾಡಬೇಕು ಅದನ್ನು. ಸುಮ್ಮನೆ ನೆಮ್ಮದಿಯಾಗಿದ್ದ ಒಂದು ಫಿಶ್ ಅಂತ ಇಟ್ಕೊಳ್ಳಿ, ಫಿಶ್ ಅದು ನೆಮ್ಮದಿಯಾಗಿ ಈಜ್ಕೊಂಡು ಖುಷಿಯಾಗಿತ್ತು. ಆ ಫಿಶ್ ತಂದು ಮುಂದೆ ಬಂದು ಒಂದು ಕಪ್ಪೆ ತೋರಿಸ್ಬಿಡೋದು, ನೋಡು ನೀನು ಬರೀ ಫಿಶ್, ಬರೀ ಈಜ್ತೀಯ ಅಷ್ಟೇ, ಈ ಕಪ್ಪೆ ನೋಡು ಈಜುತ್ತೆ ಮತ್ತೆ ಕುಪ್ಪಳಿಸುತ್ತೆ, ನೀನು ಪ್ರಯೋಜನ ಇಲ್ಲ ಅಂತ ಹೇಳಿಬಿಟ್ಟು ಪಾಪ ಆ ಫಿಶ್ಶು ನಾಳೆಯಿಂದ ನಾನು ಕಪ್ಪೆ ಆಗ್ತೀನಿ ಅಂತ ಹೋಗಿ ತನ್ನದಲ್ಲದನ್ನು ತಾನು ಸಾಧಿಸ್ತೀನಿ ಅಂತ ಹೋಗಿ ಅದು ಫಿಶ್ ಆಗು ಉಳ್ಕೊಳ್ಳಲ್ಲ, ಕಪ್ಪೆ ಆಗಂತೂ ಆಗೋದೇ ಇಲ್ಲ. ಇದು ನಮ್ಮ ಇವತ್ತಿನ ಪರಿಸ್ಥಿತಿ. ದಯವಿಟ್ಟು ಮೊಟ್ಟ ಮೊದಲಿಗೆ ಆರಾಮವಾಗಿ ಖುಷಿಯಾಗಿ ನಿಮ್ಮ ನಿಮ್ಮ ಬಗ್ಗೆ ನೀವು ನಿಮ್ಮನ್ನು ಪ್ರೀತಿಸಿ ಮತ್ತು ನೀವು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಆ ಲೈನಲ್ಲಿ ಮುಂದುವರಿರಿ, ನೀವು ಖುಷಿಯಾಗಿರ್ತೀರಿ.
ನಮಗೇನು ಖುಷಿ ಕೊಡುತ್ತೋ ಆ ಕೆಲಸವನ್ನು ನಾವು ಮಾಡ್ತಾ ಹೋಗಬೇಕು.
ಹಾಂ ಹಾಂ
ಆಗ ನಮಗೆ ಏನು ಬೇಕೋ ಅದೆಲ್ಲ ಸಿಗುತ್ತೆ ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳಿದ್ದೀರ.
ಹ್ಞೂ ಹೌದು,
ನಾವು ನೀರಿನಲ್ಲಿ ಇರ್ತಾ ನಾವು ಒಂದು ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗ್ಬಾರ್ದು, ಒಬ್ರಿಗೊಬ್ರು ಹೋಲಿಕೆ ಮಾಡಬಾರ್ದು.
ಹಾಂ, ಬೇಕಾಗಿಲ್ಲ.
ಆವಾಗಲೇ ನಮಗೆ ಒಂದು ಬೇಜಾರಾಗತ್ತೆ. ಆವಾಗ ಭಾಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರ ಇದ್ರ ಬಗ್ಗೆ.
ಹೌದು ಹೌದು, ಖಂಡಿತ ಬೇಕಾಗಿಲ್ಲ. ನಾವು ಪ್ರತಿಯೊಬ್ಬರೂ ಹೇಗೆ ಸೃಷ್ಟಿಯಾಗಿದ್ದೇವೋ ಹಾಗೆ ಸರಿಯಾಗಿದ್ದೇವೆ.
ಹೌದು
ಅದನ್ನು ನಾವು ಮೊದಲು ನನ್ನ ಮೂಲಭೂತವಾದ ಸಾಮರ್ಥ್ಯ ಏನು ಅಂತ ಕಂಡುಹಿಡಿದು ಆ ಲೈನಲ್ಲಿ ಹೋಗಬೇಕು. ಆಗ ನಾವು ಖುಷಿಯಾಗಿರ್ತೇವೆ.
ಹೌದು, ಆವಾಗ ನಾವು ನಮ್ಮ ಗುರಿಯನ್ನು ನಾವು ತಲುಪ್ತೇವೆ.
ಹಾಂ, ಖಂಡಿತ ಮಾಡ್ತೇವೆ.
ಈಗ ನಿಮ್ಮ ಯೂಟ್ಯೂಬ್ ಮಾಡೋದಕ್ಕೆ ಏನಾನ ಚಾಲೆಂಜಸ್ ಅಂದರೆ ಇವಾಗ ಯೂಟ್ಯೂಬ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ.
ವಿಚಾರ ಇದೆ, ಅದನ್ನು ತಿಳಿಸ್ಬೇಕು ನೀವು ಜನರಿಗೆ. ಬಟ್ ಸಿಕ್ಕಾಪಟ್ಟೆ ಒಂದು ಚಾಲೆಂಜಸ್ ಇರುತ್ತೆ. ಅದು ಯಾವೆಲ್ಲ ಒಂದು ಚಾಲೆಂಜಸ್ನ ನೀವು ಫೇಸ್ ಮಾಡಿದ್ರೆ ಇದು ಮಾಡುವಾಗ?
ಚಾಲೆಂಜಸ್ ಅಂದರೆ ಟೆಕ್ನಿಕಲಿ ನಾನು ಅಷ್ಟು ಈ ಥರ ನನಗೆ ಕಂಪ್ಯೂಟರು, ಟೆಕ್ನಾಲಜಿ, ಆಲ್ಗೋರಿದಮ್ ಅದು ಯಾವುದೂ ಅರ್ಥ ಆಗಲ್ಲ. ಆದರೆ ನಾನು ಆಸಕ್ತಿ ಅಷ್ಟೊಂದಿತ್ತು, ನನ್ನ ತಿಳುವಳಿಕೆಯನ್ನು ನನ್ನ ಯುವಜನತೆಗೆ ಕೊಡಬೇಕು, ಅದರಿಂದ ನಾನು ಉಪಯೋಗ ಆಗಬೇಕು ಅಂತ. ಎಲ್ಲೋ ಒಂದು ಕಡೆ ಕಾಳಜಿ, ಇನ್ನೊಂದು ಬಹಳ ಕಾಳಜಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮಲ್ಲಿ ಬೇಕಾದಷ್ಟು ಋಣಗಳಿವೆ ಅಂತ, ಅದರಲ್ಲಿ ಸಮಾಜಕ್ಕೊಂದು ಋಣ ಇದೆ ಅಂತ. ನಾನು ನೀವೆಲ್ಲ ಏನಾಗಿದ್ದೇವೆ ಅದು ನನ್ನ ಅರಿವಿಲ್ಲದೆ ಬೇಕಾದಷ್ಟು ಜನ ಇಂಡೈರೆಕ್ಟಾಗಿ ಮಾಡಿದ ಸಪೋರ್ಟ್ನಿಂದ ನಾನು ಇವತ್ತು ಈಗಾಗಿದ್ದೇನೆ. ಅದನ್ನು ನಾನು ತೀರಿಸಬೇಕು ಅನ್ನುವ ನಿಟ್ಟಿನಲ್ಲಿ ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೇನೆ. ನನಗೆ ಯೂಟ್ಯೂಬ್ ಮಾಡೋಕ್ಕೆ ಹೋದಾಗ ಇವರು ಆಗಲೇ ಹೇಳ್ದಂಗೆ ವಿಷಯಕ್ಕೆ ನನಗೇನು ಕೊರತೆ ಇಲ್ಲ. ಬಟ್ ಬಾಕಿ ಒಂದು ಅದನ್ನು ಹೇಗೆ ಪ್ರಿಪೇರ್ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಬೇಕು ಅದು ಗೊತ್ತಿರಲಿಲ್ಲ. ಬಟ್ ಈ ನಡುವೆ ನಾವು ChatGPTನೋ ಅಥವಾ ಮತ್ತೊಂದು ಮಗದೊಂದು ಟೆಕ್ನಾಲಜಿನೇ ನಮ್ಗೆ ಹೆಲ್ಪ್ ಮಾಡುತ್ತೆ. ಅಲ್ಲಿ ಯೂಟ್ಯೂಬ್ನಲ್ಲೂ ಯೂಟ್ಯೂಬ್ಗಳಿವೆ, ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಹೇಳಲಿಕ್ಕೆ. ಅದನ್ನೆಲ್ಲ ಮಾಡಿ ನಾನು ಮಾಡಿದ್ದೇನೆ. ಬಟ್ ನನ್ನ ಯೂಟ್ಯೂಬ್ ಅಲ್ಲಿ ಕೇವಲ ಒಂದು 10 ನಿಮಿಷದಕ್ಕಿಂತ ಹೆಚ್ಚು ಯಾವ ವಿಡಿಯೋನೂ ಹಾಕಿಲ್ಲ. ರಿಕ್ವೆಸ್ಟ್ ನಂದು ಒಂದ್ಸಲ ನೋಡಿ, ಕನ್ನಡದಲ್ಲಿದೆ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಇದೆ. RP_meaningful life ಅಂತ.
ಇಷ್ಟೆಲ್ಲ ನೀವು ಸಾಧನೆಗಳನ್ನು ಮಾಡೋದಕ್ಕೆ ನಿಮಗೆ ಅಂತ ಒಂದು ಒಬ್ಬರು ಗಾಡ್ ಫಾದರ್ ಇರ್ತಾರೆ, ಒಂದು ಇನ್ಸ್ಪೈರ್ಡ್ ವ್ಯಕ್ತಿ ಅಂತ ಇರ್ತಾರೆ. ಆ ರೀತಿ ಯಾರನ್ನ ಇದ್ದಾರ ನಿಮ್ಮ ಜೀವನದಲ್ಲಿ?
ಅಯ್ಯೋ, ನನಗೆ
ಅವ್ರಿಗೆ ನೀವು thanks ಹೇಳೋಕ್ಕೆ ಬಯಸ್ತೀರಾ?
ಖಂಡಿತ ಅದರಲ್ಲಿ ಎರಡು ಮಾತಿಲ್ಲ. ಅಯ್ಯೋ, gratitude is a great attitude, ಅಂದರೆ ಕೃತಜ್ಞತೆಯನ್ನು ತಲುಪಿಸೋದಿದೆಯಲ್ಲ, ಆ ದೃಷ್ಟಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಹೇಳಬೇಕಾಗಿರೋದು, ನನಗೆ ಟೈಪಿಂಗ್ ಶಾರ್ಟ್ ಹ್ಯಾಂಡ್ ಹೇಳ್ಕೊಡುವಾಗ ಒಬ್ಬರು ಪ್ರಿನ್ಸಿಪಾಲ್ ಇದ್ದರು, CN Ramakrishna ಅಂತ, Omkar school of commerce, Dhanvantari road, Mysuru. ಅವರು ಕೇವಲ ಪ್ರಿನ್ಸಿಪಲ್ ಆಗ ಅಷ್ಟೇ ಅಲ್ಲದೆ ಒಬ್ಬ ಫ್ರೆಂಡ್, ಫಿಲಾಸಫರ್, ಗೈಡಾಗಿ ನಿಂತು ನನಗೆ ಫೀಸ್ ಎಕ್ಸಾಮ್ಷನ್ ಕೂಡ ಕೊಟ್ಬಿಟ್ಟು ನನ್ನನ್ನು ಒಬ್ಬ ಮನುಷ್ಯನನ್ನು ಮಾಡಿದ್ರು. ನನಗೆ ಒಂದು ಕೆಲಸ ಕೂಡ ಅವರೇ ಅವರ ಇದನ್ನಲ್ಲಿ ಕೊಡಿಸಿ ಮಾಡಿದ್ರು. ಇಲ್ಲಿ ಅವ್ರು ಇಲ್ಲದೇ ಇದ್ದಿದ್ರೆ ನಾನು ಇವತ್ತಿರ್ತಿರ್ಲಿಲ್ಲ. ಅದಾದಮೇಲೆ ನಾನು BLL ಫ್ಯಾಕ್ಟ್ರಿಲಿ ಸೇರಿದಾಗ ಕೂಡ ನನ್ನ ಅದೃಷ್ಟವಶಾತ್ ನನಗೆ ಸಿಕ್ಕಿದ ಇಬ್ಬರು MDಗಳು, ಒಬ್ಬರು general manager HR mister V Krishnamurthy Taliteya, ಮತ್ತು ಒಬ್ಬರು MD captain S Prabhala, ಇವರೆಲ್ಲ ಇಂಡೈರೆಕ್ಟಾಗಿ ಬಹಳ ಬಹಳ ಸಪೋರ್ಟ್ ಮತ್ತು ಒಂದು ರೋಲ್ ಮಾಡೆಲ್ ನನಗೆ, ಇದ್ದರೆ ಹೀಗಿರಬೇಕಪ್ಪ ಅಂತ ನಾನು ನಿಜವಾಗ್ಲೂ ನನ್ನ ಕೃತಜ್ಞತೆಯನ್ನು ತಲುಪಿಸ್ತೇನೆ. ಬಟ್ ಇದೇ ಸಂದರ್ಭ ನನ್ನ ಎಲ್ಲ ಹುಚ್ಚಾಟಗಳನ್ನೆಲ್ಲವೂ ಭಾಗಿಯಾಗಿ ಸಪೋರ್ಟ್ ಮಾಡಿದ ನನ್ನ ಹೆಂಡತಿ, ನನ್ನ ಮಕ್ಕಳು, ಅವ್ರಿಗೂ ನಾನು ಕೃತಜ್ಞತೆಯನ್ನು ಈ ಟೈಮಲ್ಲಿ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಅವರೆಲ್ಲ ಇಲ್ಲದೇ ಇದ್ದಿದ್ರೆ ನಾನು ಇವತ್ತು ಈ ಥರ ಇರೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ನೀವು ನಮ್ಮ ಸಾರ್ವಜನಿಕರಿಗೆ ಕೊನೆಯದಾಗಿ ಯಾವ ಸಂದೇಶವನ್ನು ನೀಡೋಕ್ಕೆ ಬಯಸ್ತೀರಾ?
ನೋ, ಇಷ್ಟೇ ಅರ್ಥ ಮಾಡ್ಕೋಬೇಕಾಗಿರೋದು. ನಾನು ಆಗಲೇ ನಿಮಗೆ ಹೇಳ್ದಂಗೆ ನನಗೆ ನಿಮಗೆ ಒಂದು ನಿರ್ದಿಷ್ಟವಾದ ರೀತಿಯಲ್ಲಿ ಚಿಂತನೆ ಮಾಡೋಕ್ಕೆ ಒಂಥರ ನಮ್ಮದು ಈ ಕಂಪ್ಯೂಟ್ರಲ್ಲಿ ಮದರ್ ಬೋರ್ಡ್ ಅಂತೀವಲ್ಲ, ಆ ಥರ ಒಂದು ಮದರ್ ಬೋರ್ಡ್ನ ಹಾಕಿ ಸೃಷ್ಟಿ ಮಾಡಿದ ವ್ಯಕ್ತಿ ಒಂದನ್ನು ಸ್ಪಷ್ಟವಾಗಿ ನಿಮಗೆ ಹೇಳಲಿಕ್ಕೆ ಕೂಡ ಒಂದು ಮೆಸೇಜ್ ಕೊಟ್ಟಿದ್ದಾನೆ. ಒಂಥರ ಈ 20,000 ರೂಪಾಯಿ ಕೊಟ್ಟು ಒಂದು ಮೊಬೈಲ್ ಫೋನ್ ಕೊಂಡ್ಕೊಂಡ್ರೆ ನಿಮ್ಗೊಂದು ಟೆಕ್ನಿಕಲ್ ಮ್ಯಾನ್ಯುವಲ್ ಕೊಡ್ತಾರೆ, ಒಂದು 7-8 ಪೇಜ್ದು. ಅದರಂತೆ ಮಾಡಿದ್ರೆ ಈ ಮೊಬೈಲು ಇಷ್ಟು ವರ್ಷ ಬದುಕುತ್ತೆ ಅಂತ ಹೇಳ್ತಾರೆ. ಅಂದರೆ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದವನು ಅದು ಗೊತ್ತಿರಲಿಲ್ವೇ? ಅವನು ಕೊಟ್ಟಿದ್ದಾನೆ. ಏನು ಕೊಟ್ಟಿದ್ದಾನೆ? ಅವನು ಒಂದು ಪರ್ಮನೆಂಟ್ ಕಮಿಷನ್ ಏಜೆಂಟ್ನ ಇನ್ಸ್ಟಾಲ್ ಮಾಡಿಬಿಟ್ಟಿದ್ದಾನೆ. ಅದು ನಿಮ್ಮ ಹೃದಯದಲ್ಲಿದೆ. ಅದಕ್ಕೆ ಪ್ರತಿ ಕ್ಷಣ ಪ್ರತಿ ಹೆಜ್ಜೆ ಇಟ್ಟಾಗ ನಿಮ್ಗೆ ಅದು ಹೇಳುತ್ತೆ, ಇದು ಮಾಡು, ಇದು ಬೇಡ, ನೀನು ಹೋಗ್ತಾ ಇರೋದು ತಪ್ಪು ದಾರಿ, ಇದು ಸರಿಯಾಗಲ್ಲ ನಿನಗೆ ಅಂತ. ಅದಕ್ಕಷ್ಟೇ ಗೊತ್ತು, ಮ್ಯಾನುಫ್ಯಾಕ್ಚರರ್ಗಷ್ಟೇ ಗೊತ್ತು ಯಾವುದು ಸರಿ ಯಾವುದು ತಪ್ಪು ಅಂತ. ಸೊ ಮ್ಯಾನುಫ್ಯಾಕ್ಚರರ್ಗೆ ನೀವು ಗುರುತಿಸ್ಬೇಕು, ಮ್ಯಾನುಫ್ಯಾಕ್ಚರರ್ಗೆ ನೀವು ಗ್ರ್ಯಾಟಿಟ್ಯೂಡ್ ಅಥವಾ ಒಂದು ಕೃತಜ್ಞತೆಯನ್ನು ಪ್ರತಿದಿನ ಪ್ರತಿದಿನ ಭಗವಂತ ಇನ್ನೊಂದು ದಿನ ಅಂತ ಕೊಟ್ಟಿದ್ಯಾ, ಇವತ್ತಿನ ಕೆಲಸ ಇಷ್ಟು ಸಮರ್ಪಕವಾಗಿ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟಿದೆಯಾ, ಇಷ್ಟು ಸಂತೋಷವಾಗಿದ್ದೆ, ನಾನು ತಿದ್ಕೊಂಡಿದ್ದೀನಿ ಅಂತ ನೀವು ಹೇಳ್ತಾ ಹೋಗೋಕೆ ಹೊರಟ್ರೆ ನೀವು ಗೆಲ್ತೀರಿ. ಒಂದು ಖಾತ್ರಿಯಾಗಿ ಅರ್ಥ ಮಾಡ್ಕೊಂಬಿಡಿ, ನನಗೆ ನಿಮಗೆ ಏನು ಬೇಕಾದರೂ ಕೆಲಸ ಮಾಡುವ ಸ್ವಾತಂತ್ರ್ಯ ಇದೆ, ಆದರೆ ಅದರ ಪರಿಣಾಮದ ಮೇಲೆ ಯಾವ ವಿಧವಾದ ಸ್ವಾತಂತ್ರ್ಯನೂ ಇಲ್ಲ. ಇದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾದ್ರೆ ನಿಷ್ಕಾಮ ಕರ್ಮ ಅನ್ನುವ ಒಂದು ಚಾಪ್ಟ್ರೇ ಇದೆ ಭಗವದ್ಗೀತೆಯಲ್ಲಿ, ಓದಬೇಕು. ಅದಕ್ಕೆ ಸಾರಾಂಶ ಇಷ್ಟೇ, ನಾವೆಲ್ಲ ಫ್ರೀ ಅಟ್ ಕಾಸ್, ಏನನ್ನೇ ಕ್ರಿಯೇಟ್ ಮಾಡೋಕ್ಕೆ ನನಗೆ ಸ್ವಾತಂತ್ರ್ಯ ಇದೆ, ಆದರೆ ಫೇಟೆಡ್ ಅಟ್ ಎಫೆಕ್ಟ್, ಅದರ ಪರಿಣಾಮ ನನ್ನ ಕೈನಲ್ಲಿ ಇಲ್ಲ ಅನ್ನೋದು ಗೊತ್ತಾದರೆ ಅನುಭವ ಆಗ್ತಾ ಆಗ್ತಾ ಕಾಸ್ ಸ್ಟೇಜಲ್ಲಿ ಸೃಷ್ಟಿ ಮಾಡುವ ಹಂತದಲ್ಲೇ ನಾವು ಸರಿಯಾಗೇ ಮಾಡಿಬಿಟ್ರೆ ಆಗ ಕೆಲಸಗಳು ನಿಮ್ಮ ಪರವಾಗುತ್ತೆ, ಸಂತೋಷವಾಗಿರೋಕ್ಕೆ ಸಾಧ್ಯ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಅವರ ಸಂದರ್ಶನದ ಮೂಲಕ ಸಾಕಷ್ಟು ಮಾಹಿತಿ ಹಾಗೂ ಸಾಕಷ್ಟು ವಿಚಾರಗಳನ್ನು ನಮಗೆ ಬಹಳ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರಿಂದ ಸಾಕಷ್ಟು ಯುವಜನತೆಗೆ ಬಹಳ ಸಹಕಾರಿಯಾಗುತ್ತೆ ಅನ್ನೋದು ನನ್ನ ಭಾವನೆ. ಇಷ್ಟನ್ನು ಹೇಳ್ತಾ ಅವರು ನಮ್ಮ ಯುವಜನತೆಗೆ ಸಾಕಷ್ಟು ವರ್ಕ್ಶಾಪ್ಗಳ ಮೂಲಕ ಸಾಕಷ್ಟು ಮಾಹಿತಿ ಮತ್ತು ವಿಚಾರಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅವರು ಈಗಾಗಲೇ ಹೇಳಿರೋ ಹಾಗೆ ಅವರು ಒಂದು ಪುಸ್ತಕ ಕೂಡ ನಮ್ಮ ಯುವಜನತೆಗೆ ಕೊಟ್ಟಿದ್ದಾರೆ. ಉದ್ಯೋಗಾರ್ಹತೆಗೆ ಬೇಕಾದಂಥ ಕೌಶಲ್ಯಗಳ ಒಂದು ಮಹತ್ವದ ನೀಲಿ ನಕ್ಷೆ. ಇದು ಬಹಳ ಸಹಕಾರಿಯಾಗುತ್ತೆ ಅನ್ನೋದು ನನ್ನ ಭಾವನೆ. ಈ ಪುಸ್ತಕ ನಿಮಗೆ ಬೇಕಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಲಿಂಕಲ್ಲಿ ಅವರ ಸಂಪರ್ಕವನ್ನು ಕೊಟ್ಟಿರ್ತೀವಿ. ಯಾರಿಗೆ ಬೇಕೋ ಇದನ್ನು ತಗೊಳ್ಬಹುದು ಹಾಗೂ ನಿಮಗೆ ಬಹಳ ಸಹಕಾರಿಯಾಗುತ್ತೆ ಅಂತ ನನ್ನ ಭಾವನೆ. ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟು ಸಮಯವನ್ನು ನೀವು ಕೊಟ್ಟಿದ್ದಕ್ಕೆ ನಿಮಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ ನಮ್ಮ ಚಾನಲ್ನ ಮೂಲಕ.
ನಾನು ನಿಮಗೆ ಕೃತಜ್ಞ. ಮೊಟ್ಟ ಮೊದಲಿಗೆ ನೀವು ಈ ನಮ್ಮಿಬ್ಬರ ಭೇಟಿಗೆ ಪೂರಕವಾದ ನಮ್ಮ ಶ್ರೀನಾಥ್ ಅವರಿಗೆ, ಅದಾದ ನಂತರ ನಿಮ್ಮ ಚಾನಲ್ಗೆ ನಾನು ಕೃತಜ್ಞತೆಯನ್ನು ತಲುಪಿಸಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಧನ್ಯವಾದಗಳು.